ವಕ್ಫ್ ಬಗ್ಗೆ ಮೌನವಾಗಿರಲು ನೂರ ಐವತ್ತು ಕೋಟಿ ರೂಪಾಯಿ ಆಫರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದಲ್ಲಿ ಅವರದ್ದೇ ಆದ ಸರ್ಕಾರ ಇದೆ, ಸಿಬಿಐಗೆ ಕೊಡಲಿ, ಬದಲಾವಣೆ ಮಾಡಿಕೊಂಡು ಅವರು ಹೇಳಿರಬಹುದು ಅಂತ ಗದಗದಲ್ಲಿ ಅನ್ವರ್ ಮಾಣಿಪ್ಪಾಡಿ ಹೇಳಿಕೆಗೆ ಸಿಎಂ ಈ ರೀತಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಸದ್ದು ಮಾಡ್ತಾ ಇರುವಂಥ ಪ್ರಕರಣ ಅಂತಂದ್ರೆ ಈಗ ಈ ವಕ್ಫ್ ಪ್ರಕರಣ. ಸೊ ಈ ವಕ್ಫ್ ಬಗ್ಗೆ ಮೌನವಾಗಿರಲು ನೂರ ಐವತ್ತು ಕೋಟಿ ರೂಪಾಯಿ ಆಫರ್ ಅನ್ನು ನೀಡಲಾಗಿದ್ದು ಅದು ವಿಜಯೇಂದ್ರ ಕೊಟ್ಟಿದ್ರು ಅನ್ನುವಂಥ ಚರ್ಚೆ. ಈಗ ಕೇಂದ್ರದಲ್ಲಿ ಅವರದ್ದೇ ಸರ್ಕಾರ ಇದೆ, ಸಿ ಬಿ ಐ ಆಗಲಿ ಅಂತ, ಸಿ ಬಿ ಐಗೆ ಬೇಕಾದರೆ ಕೊಡಲಿ, ತನಿಖೆ ಆಗಲಿ ಅಂತ ಈಗ ಸಿ ಎಂ ಸಿದ್ದರಾಮಯ್ಯ ಇವತ್ತು ಗದಗದಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಅವರೇ ಪ್ರಧಾನಿ ಹಾಗೂ ನಡ್ಡಾಗೆ ಪತ್ರವನ್ನು ಬರೆದಿದ್ದಾರೆ. ಅವರು ಹೇಳಿರುವ ವಿಡಿಯೋ ರೆಕಾರ್ಡ್ ಕೂಡ ಇದೆ. ಈಗ ಯಾಕೆ ಬದಲಾವಣೆ ಆದರೂ ಅಂತ ನನಗೆ ಗೊತ್ತಾಗ್ತಿಲ್ಲ, ಹೇಳಿಕೆ ಯಾಕೆ ಬದಲಾವಣೆ ಮಾಡಿಕೊಂಡ್ರು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮುಂಚೆ ಹೇಳಿಕೆ ಕೊಟ್ಟಿದ್ದೇ ಬೇರೆ, ಈಗ ಕೊಡ್ತಾ ಇರುವಂಥ ಹೇಳಿಕೆನೇ ಬೇರೆ ಅಂತೇಳಿ. ಅಂದರೆ ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟು ಈ ರೀತಿಯಾಗಿ ಆ ವರದಿಯನ್ನು ಸೈಲೆಂಟ್ ಮಾಡೋದಕ್ಕೆ ಅಥವಾ ಆ ವರದಿಯನ್ನು ಮೌನವಾಗಿರಿಸೋದಕ್ಕೆ ಇದೆಲ್ಲ ಆಫರ್ ನೀಡಲಾಗಿದೆ ಅಂತ ಈಗ ಕಾಂಗ್ರೆಸ್ ನಾಯಕರು ಹೇಳ್ತಾ ಇರುವಂಥದ್ದು. ನಾನು ಯಾಕೆ ನೂರ ಐವತ್ತು ಕೋಟಿ ಕೊಡಲಿ ಅಂತ ವಿಜಯೇಂದ್ರ ಅವರು ಹೇಳ್ತಿದ್ದಾರೆ.
ಅವರು ವಿಡಿಯೋ ರೆಕಾರ್ಡ್ ನಲ್ಲಿ ಹೇಳಿದಾರಲ್ಲ, ಅದರ ಆಧಾರದ ಮೇಲೆ ಹೇಳಿದ್ರು. ವಿಡಿಯೋ ರೆಕಾರ್ಡ್ ಅವರೇ ಮಾತಾಡಿದ್ದಾರೆ, ಅದರ ಮೇಲೆ ಮಾತಾಡಿರೋದು. ಈಗ ಸಿ ಬಿ ಐ ಮಾಡ್ಲಿ, ಕೊಡ್ಲಿ, ಕೇಂದ್ರ ಸರ್ಕಾರ ಮಾಡ್ಲಿ, ಸಿ ಬಿ ಐ ಕೊಟ್ಟು ಮಾಡ್ಲಿ. ಅವ್ರು ವಿಡಿಯೋ ರೆಕಾರ್ಡ್ ನೋಡಿದೀರ ನೀವು?
ಕೊಟ್ಟವ್ರೆ.
ಅವ್ರದ್ದು ಎಲ್ಲೋ ವಾಯ್ಸ್ ಅವ್ರದ್ದು ಅಲ್ವಾ? ಆ ಮತ್ತೆ ಈಗ ಇಲ್ಲ ಅಂತಂದ್ರೆ
ಪತ್ರ ಬರ್ದಿದ್ದೀನಿ ಪ್ರೈಮ್ ಮಿನಿಸ್ಟರ್ಗೆ ಅಂತ ಹೇಳೋರು ರಿಲೀಸ್ ಮಾಡಲಿ.
ಪ್ರೈಮ್ ಮಿನಿಸ್ಟರ್ ಪತ್ರ ಬರ್ದಿದ್ದೀನಿ ಅಂತ ಹೇಳಿದ್ದಾರೆ, ಅಧ್ಯಕ್ಷರ ಪತ್ರ ಬರ್ದಿದ್ದೀನಿ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ನಾನು ಹೇಳಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಕೊಡ್ಲಪ್ಪ, ಅವ್ರದೇ ಸರ್ಕಾರ ಇದೆಯಲ್ಲ. ಇಲ್ಲ, ಅಲ್ಲಿ ಮೇಲೆ ಮೇಲೆ ಕೊಡ್ಲಿ ಅವರು. ಪ್ರೈಮ್ ಮಿನಿಸ್ಟರ್ ಹೇಳ್ತಾರಲ್ಲ, ನಾ ಕಾವುಂಗ ನಾ ಕಾನೇ ದೂಂಗ ಅಂತ ಹೇಳ್ತಾರೆ, ಕೊಡ್ಲಿ. ನಾನು ಅವರು ವಿಡಿಯೋ ರೆಕಾರ್ಡ್ ನಲ್ಲಿ ಹೇಳಿದಾರಲ್ಲ, ಅದರ ಆಧಾರದ ಮೇಲೆ ಹೇಳಿದ್ರು. ವಿಡಿಯೋ ರೆಕಾರ್ಡ್ ಅವರೇ ಮಾತಾಡಿದ್ದಾರೆ, ಅದರ ಮೇಲೆ ಮಾತಾಡಿರೋದು. ಈಗ ಸಿ ಬಿ ಐ ಮಾಡ್ಲಿ, ಕೊಡ್ಲಿ, ಕೇಂದ್ರ ಸರ್ಕಾರ ಮಾಡ್ಲಿ, ಸಿ ಬಿ ಐ ಕೊಟ್ಟು ಮಾಡ್ಲಿ. ಅವ್ರು ವಿಡಿಯೋ ರೆಕಾರ್ಡ್ ನೋಡಿದೀರ ನೀವು?
ಕೊಟ್ಟವ್ರೆ.
ಅವ್ರದ್ದು ಎಲ್ಲೋ ವಾಯ್ಸ್ ಅವ್ರದ್ದು ಅಲ್ವಾ? ಆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.